ನಮಸ್ಕಾರ. ಆಫ್ರಿಕಾ ವಿರುದ್ಧ ಭಾರತ ODI ಸರಣಿ ಗೆದ್ದ ಬಳಿಕ ಕೊಹ್ಲಿ ರೋಹಿತ್ ಮುಂದೆ ಕೈ ಮುಗಿದರು ಗಂಭೀರ್, ಬಳಿಕ ನೀಡಿದರು ದೊಡ್ಡ ಹೇಳಿಕೆ. ಕೊಹ್ಲಿ ರೋಹಿತ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ದಕ್ಷಿಣ ಆಫ್ರಿಕಾ ವಿರುದ್ಧ ODI ಸರಣಿ ಗೆದ್ದ ಬಳಿಕ ತಂಡದ ಹೆಡ್ ಕೋಚ್ Gautam Gambhir ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ರೈಟ್ ಬಾಲ್ ಕ್ರಿಕೆಟ್ನಲ್ಲಿ Gautam Gambhir ಅವರ ಅಂಡರ್ನಲ್ಲಿ Team india ಕಳಪೆ ಪ್ರದರ್ಶನವನ್ನು ನೀಡುತ್ತಿದೆ. ಕಿವೀಸ್ ವಿರುದ್ಧ ತವರಿನಲ್ಲಿ ವೈಟ್ ವಾಶ್ ಆದ ಬಳಿಕ ಇದೀಗ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿಯೂ Team india ತೀವ್ರ ಕಳಪೆ ಪ್ರದರ್ಶನ ನೀಡುವ ಮೂಲಕ ವೈಟ್ ವಾಶ್ ಮುಖಭಂಗವನ್ನು ಎದುರಿಸಿತ್ತು. ಇದಕ್ಕೆ ಗಂಭೀರ್ ಅವರ ಕೋಚಿಂಗ್ ಮುಖ್ಯ ಕಾರಣ ಎಂದು ಹೇಳಲಾಗ್ತಾ ಇತ್ತು. ಆದಾಗ್ಯೂ ಇದೀಗ ಆಫ್ರಿಕಾ ವಿರುದ್ಧ ನಡೆದ 3 ಪಂದ್ಯಗಳ ODI ಸರಣಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿದ Team india ODI ಸರಣಿಯನ್ನ ಇದೀಗ 2 ಹಾಗೂ 1ರಿಂದ ಗೆದ್ದುಕೊಳ್ಳುವ ಮೂಲಕ ಗಂಭೀರ್ ಅವರ ಕೋಚಿಂಗ್ ವೃತ್ತಿ ಜೀವನದ ಕುರಿತು ಸ್ವಲ್ಪ ನಿಟ್ಟುಸಿರು ಬಿಡುವಂತೆ ಮಾಡಿದೆ ಸ್ನೇಹಿತರೆ. ಇನ್ನು Team india ಸರಣಿ ಸೋಲಲು Gautam Gambhir ಮಾಡುತ್ತಿರುವ ಹೊಸ ತಂತ್ರಗಳು ಹಾಗೂ ಪ್ರಯೋಗಗಳು ಸರಣಿ ಸೋಲಿಗೆ ಪ್ರಮುಖ ಕಾರಣವಾಗುತ್ತಿವೆ ಎಂದು ಅಭಿಮಾನಿಗಳು ಟೀಕಿಸುತ್ತಿದ್ದಾರೆ. ಆದಾಗ್ಯೂ ಗಂಭೀರ್ ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಳಲಾಗದೆ ಮನಸ್ಸು ಇಚ್ಛೆ ಬದಲಾವಣೆಗಳನ್ನು ತರುವುದು, ತಂಡದಲ್ಲಿ ಯುವ ಆಟಗಾರರಿಗೆ ಚಾನ್ಸ್ ನೀಡುವುದು ಮತ್ತು ಅನುಭವಿ ಆಟಗಾರರಿಗೆ ಇರ್ರೆಸ್ಪೆಕ್ಟಿವ್ ಆಗಿ ನಡೆದುಕೊಳ್ಳುವುದು, ಹೀಗೆ ತಂಡದ ಹಿತಾಸಕ್ತಿಯನ್ನು ಲೆಕ್ಕಿಸಲಾಗದೆ ಗಂಭೀರ್ ಮನಸ್ಸು ಇಚ್ಛೆ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಇದೇ ಒಂದು ಕಾರಣದಿಂದಾಗಿ ತವರಿನಲ್ಲಿ ಭಾರತ ಬ್ಯಾಕ್ ಟು ಬ್ಯಾಕ್ ಸರಣಿಗಳನ್ನು ಸೋಲುತ್ತಿದೆ ಎಂದು ಅಭಿಮಾನಿಗಳು ಆರೋಪಿಸುತ್ತಿದ್ದಾರೆ. ಆದರೆ ಅದೇನೇ ಆಗಲಿ, ತಂಡದ ಹೆಡ್ ಕೋಚ್ ಆಗಿರುವ Gautam Gambhir ತಂಡದ ಒಳಿತಿಗಾಗಿ ಕೆಲಸ ಮಾಡಬೇಕು. ಆದರೆ ಇದೀಗ ರೋಹಿತ್, ಕೊಹ್ಲಿ ಮತ್ತು ಗಂಭೀರ್ ಮಧ್ಯೆ ವೈಮನಸ್ಸಿದ್ದಂತೂ ಸತ್ಯ ಸ್ನೇಹಿತರೆ. ODI ಸರಣಿಗೂ ಮುನ್ನ ರೋಹಿತ್ ಹಾಗೂ ಕೊಹ್ಲಿ ಮತ್ತು ಗಂಭೀರ್ ಅವರ ನಡುವೆ ಮೀಟಿಂಗ್ ಏರ್ಪಡಿಸಲು BCCI ಚಿಂತಿಸಿತ್ತು. ಆದಾಗ್ಯೂ ಅದು ನಡೆದಿರಲಿಲ್ಲ ಸ್ನೇಹಿತರೆ. ಮತ್ತು ಈ ಸರಣಿಯಲ್ಲಿ Team india ದ ಇದೇ ಅನುಭವಿ ಆಟಗಾರರು ಉತ್ತಮ ಪ್ರದರ್ಶನ ನೀಡಿ ಸರಣಿ ಗೆಲ್ಲಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇನ್ನು ಇದೀಗ ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ತಂಡದ ಹೆಡ್ ಕೋಚ್ ಪೋಸ್ಟ್ ಮ್ಯಾಚ್ ಇಂಟರ್ವ್ಯೂನಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಆಫ್ರಿಕಾ ವಿರುದ್ಧದ ಈ ODI ಸರಣಿ ಗೆದ್ದಿರುವುದು ವೈಯಕ್ತಿಕವಾಗಿ ಖುಷಿ ತಂದುಕೊಟ್ಟಿದೆ. ಕೊಹ್ಲಿ ರೋಹಿತ್ ತಂಡದಲ್ಲಿ ಏಕೆ ಅವಶ್ಯ ಎನ್ನುವುದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಈ ಹಿರಿಯ ಆಟಗಾರರು ಯುವ ಆಟಗಾರರು ನಾಚುವಂತೆ ಪ್ರದರ್ಶನ ನೀಡಿದ್ದಾರೆ. ಅದರಲ್ಲಿಯೂ Kohli back to back century ಸಿಡಿಸಿದ್ದಲ್ಲದೆ ಮೂರನೇ ಪಂದ್ಯದಲ್ಲಿಯೂ ಅಜೇಯ 65 ರನ್ ಬಾರಿಸುವ ಮೂಲಕ ತನ್ನಲ್ಲಿ ಎಂತಹ ಕೆಪಾಬಿಲಿಟಿ ಇದೆ ಎನ್ನುವುದನ್ನು ಜಗಜ್ಜಾಹೀರು ಮಾಡಿದ್ದಾರೆ. ಮತ್ತು ರೋಹಿತ್ ಕೂಡ ಮೊದಲ ಪಂದ್ಯದಲ್ಲಿ ಅರ್ಧಶತಕ ಸಿಡಿಸಿದ್ದಲ್ಲದೆ ಇದೀಗ ಮೂರನೇ ODI ಪಂದ್ಯದಲ್ಲಿ 75 ರನ್ ಬಾರಿಸುವ ಮೂಲಕ ಸರಣಿ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇವರಿಬ್ಬರು ತಂಡದಲ್ಲಿರುವುದು ತಂಡದ ಒಳಿತಿಗೆ ತುಂಬಾ ಮುಖ್ಯ ಎಂದು ಕೋಚ್ Gautam Gambhir ಹೇಳಿದ್ದಾರೆ. ಮತ್ತು ನಾನು ಅವರನ್ನ ತಂಡದಿಂದ ಹೊರಗಿಡುವ ಯೋಚನೆಯನ್ನ ಮಾಡಿದ್ದೆ, ಅದು ನನ್ನ ಕೆಟ್ಟ ಯೋಚನೆಯಾಗಿತ್ತು. ಈ ಕುರಿತು ನಾನು ಅವರಿಬ್ಬರಲ್ಲಿಯೂ ಕ್ಷಮೆ ಕೇಳುತ್ತೇನೆ ಮತ್ತು ನಮ್ಮ ಹಾಗೂ ರೋಹಿತ್ ಮತ್ತು ಕೊಹ್ಲಿ ಮಧ್ಯೆ ಯಾವುದೇ ವೈಮನಸ್ಸಿಲ್ಲ. ನಮ್ಮ ವೈಯಕ್ತಿಕ ವಿಚಾರಗಳನ್ನ ಬಿಟ್ಟು ತಂಡದ ಒಳಿತಿಗಾಗಿ ಆಟವಾಡುವುದೇ ಲೇಸು ಎಂದು ಗಂಭೀರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರೆಸಿದ ಅವರು, ಇವರಿಬ್ಬರು 2027ರ ODI ವಿಶ್ವಕಪ್ವರೆಗೂ ತಂಡದಲ್ಲೇ ಇರಬೇಕು ಮತ್ತು ತಂಡಕ್ಕೆ ಇವರ ಅನಿವಾರ್ಯತೆ ಬಹಳ ಇದೆ ಎಂದು ಗಂಭೀರ್ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.